ಶ್ರೀಕರುలు ದೇವತలు శ్రీరస్తులనగా చిన్నారి శశిరేఖ వర్ధిల్లవమ్మ, వర్ధిల్లు మా తల్లి వర్ధిల్లవమ్మ.
ಏನು ಈ ತಿಂಗಳು ಶ್ರಾವಣ ಮಾಸದಲ್ಲಿ ನಾವು ಪ್ರತಿ ವರ್ಷನೂ ಸುಮಾರು ಒಂದು 50 ವರ್ಷದಿಂದ ಈ ಘಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿ ನಾವೆಲ್ಲ ನಮ್ಮ ನಂಗಲಿ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ನಮ್ಮ ನಂಗಲಿ ಗ್ರಾಮಸ್ಥರಿಂದ ಹಾಗೂ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರಿಂದ ಎಲ್ಲ ಶ್ರಾವಣ ಮಾಸದ ಶುಭಾಶಯ ಕೋರುತ್ತಾ, ಈ ದಿನ ನಾವು ಪ್ರತಿ ವರ್ಷನೂ ಶ್ರಾವಣ ಮಾಸದಲ್ಲಿ ಮೂರನೇ ಶನಿವಾರ ಬಂದು ಇಲ್ಲಿ ಅದ್ದೂರಿಯಾಗಿ ನಾವೆಲ್ಲ ಎಲ್ಲ ಸ್ವಂತ ಅಣ್ಣ ತಮ್ಮಂದ್ರು, ಫ್ಯಾಮಿಲಿಯವರು ಬಂದು ಇಲ್ಲಿ ಎಲ್ಲ ದೇವರ ಪ್ರಸಾದ ಮಾಡಿ ಇಲ್ಲಿ ಎಲ್ರಿಗೂ ಜನಗಳಿಗೆ ತೀರ್ಥ ಪ್ರಸಾದ ಭಕ್ತಾದಿಗಳಿಗೆಲ್ಲ ನಾವು ಹಂಚ್ತೀವಿ ಪ್ರತಿ ವರ್ಷನೂ. ಅದೇ ತರ ಈ ವರ್ಷನೂ ನಾವು ಎಲ್ಲ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು ಒಗ್ಗಟ್ಟಿಗೆ ಎಲ್ಲರೂ ಸೇರಿ, ಫ್ಯಾಮಿಲಿ ಎಲ್ಲ ಒಗ್ಗಟ್ಟಿನಂತೆ ಸೇರಿ ನಾವು ಇದೇ ವರ್ಷ ಇದೇ ದಿನ ಇವತ್ತು ಇಲ್ಲಿ ಬಂದು ಈ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಏನಂತಂದ್ರೆ ನಾವು ನಮ್ಮ ತಾತರ ಕಾಲದಿಂದ, ನಮ್ಮ ತಾತನ ಸಾವುಕಾರ ವೆಂಕಟಪ್ಪನವ್ರ ಕಾಲದಿಂದ ಹಾಗೂ ನಮ್ಮಪ್ಪ ಗೌಡ ಚಿನ್ನಪ್ಪ ಅವರು, ಎನ್.ವಿ. ನಾರಾಯಣ ಸ್ವಾಮಿ ಅವರ ಮುಖಾಂತರ ನಾವು ಅಣ್ಣ ತಮ್ಮಂದ್ರು ಎಲ್ಲರೂ ಸೇರಿ ಸುಮಾರು ಒಂದು 50 ವರ್ಷಗಳಿಂದ ಇಲ್ಲಿ ಈ ಘಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹತ್ರ ಆಗಮಿಸಿ ನಾವು ಎಲ್ಲ ಇಲ್ಲೇ ಬಂದು ಎಲ್ಲ ಸ್ವಂತ ಅಣ್ಣ ತಮ್ಮಂದ್ರು ಒಗ್ಗಟ್ಟಿನಂತೆ ಇಲ್ಲಿ ಎಲ್ಲ ಒಗ್ಗಟ್ಟಾಗಿ ಇಲ್ಲಿ ಪ್ರಸಾದ ವಿನಿಯೋಗ ತೀರ್ಥ ಎಲ್ಲ ಇಲ್ಲೇ ಮಾಡಿ ಭಕ್ತಾದಿಗಳಿಗೆಲ್ಲ ಅರ್ಪಿಸಿ ಎಲ್ಲ ಭಕ್ತಾದಿಗಳಿಗೂ ಆಶೀರ್ವಾದ ನಾನು ಕೋರ್ತೇನೆ ಎಂದು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಮ್ಮ ದೊಡ್ಡಣ್ಣ ವೆಂಕಟರೆಡ್ಡಿ ಅಣ್ಣವರು, ನಮ್ಮ ಎರಡನೇ ಅಣ್ಣವರು ಶ್ರೀನಿವಾಸ ರೆಡ್ಡಿ ಅವರು ಹಾಗೂ ನಾನು ಮೂರನೇ ಅವನು ಶ್ರೀಧರ್. ಇನ್ನ ನನ್ನ ತಮ್ಮಂದ್ರು ಇಬ್ಬರು ಬಂದಿಲ್ಲ, ಶ್ರೀನಾಥ ಮತ್ತು ಬಾಲಾಜಿ ಅವರು ಬಂದಿಲ್ಲ. ಅವ್ರೇನೋ ಸ್ವಲ್ಪ ಕಾರಣದಿಂದ ಇದ್ದೋಗಿದ್ದಾರೆ. ಹಾಗೆ ನಮ್ಮ ಅತ್ತಿಗೆ ಇವರು ಪದ್ಮಮ್ಮ ಅವರು, ಮತ್ತೆ ಇನ್ನೊಬ್ಬ ಅತ್ತಿಗೆ ಮಂಜುಳಮ್ಮ ಅವರು, ಮತ್ತೆ ನಮ್ಮ ವೈಫ್ ಚಾಮುಂಡಿ ಅವರು, ನಮ್ಮ ಮಕ್ಕಳು ಮನೋಜು, ಪ್ರಜ್ವಲ್, ಕನಿಷ್ಕ, ಶಾಲಿನಿ ಎಲ್ಲರೂ ಸೇರಿ ಒಗ್ಗಟ್ಟಿನಂತೆ ಈ ಹಬ್ಬನ ಇಲ್ಲಿ ಆಚರಣೆ ಮಾಡಿಕೊಂಡು ಎಲ್ಲ ಭಕ್ತಾದಿಗಳಿಗೂ ಈ ಶ್ರಾವಣ ಮಾಸದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ನಂಗಲಿ ಜನತೆಗೆ ನಾನು ಈ ಶ್ರಾವಣ ಮಾಸದ ಮೂರನೇ ವಾರದ ಶುಭಾಶಯನ ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಮನೆಯಲ್ಲಿ ನಮ್ಮ ಮಾವ, ನಮ್ಮ ಮಾವವರ ತಂದೆಯವರು ಪಾಲಿಸ್ಕೊ ಬಂದಿರುವಂತ ಕಾರ್ಯಕ್ರಮ ಇದು. ಸೊ ಇದ್ರಲ್ಲಿ ಏನಂದ್ರೆ ಶ್ರಾವಣ ಶನಿವಾರ ನಾವು ಮೂರನೇ ಶನಿವಾರ ಪ್ರತಿ ವಾರನು ನನ್ನ ಮೈತ್ರಿರು, ನಮ್ಮ ಮನೆಯವರು ಎಲ್ಲ ನಮ್ಮ ಒಟ್ಟು ಕುಟುಂಬದಲ್ಲಿ ನಾವೆಲ್ಲರೂ ಸೇರಿ ಈ ಶ್ರಾವಣ ಶನಿವಾರದಲ್ಲಿ ನಾವು ಪ್ರಸಾದ ಮಾಡಿ ಜನತೆಗೆ ನಾವು ಪ್ರಸಾದವನ್ನ ವಿನಿಯೋಗ ಮಾಡುವಂತ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಿದ್ದೀವಿ. ಹೀಗೆ ಮಾಡ್ತಾನೆ ಇರ್ತೀವಿ. ಇನ್ ಮುಂದಕ್ಕೆ ಮಾಡುವಂತ ಶಕ್ತಿ ದೇವರು ನಮ್ಗೆ ಎಲ್ರಿಗೂ ಕೊಡ್ಲಿ. ಎಲ್ರಿಗೂ ಒಟ್ಟಿಗಿದ್ದು ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಇದೇ ರೀತಿ ನೆರವೇರಿಸ್ಕೊಡ್ಬೇಕು ದೇವರು ಅಂತ ನಾನು ದೇವರಲ್ಲಿ ಆಶೀರ್ವಾದ ಕೇಳ್ತಾ ಇದ್ದೀನಿ.
ಏನು ನಮ್ಮ ಕುಟುಂಬದಲ್ಲಿ ಹಿಂದೆ ನಮ್ಮ ಸಾಹುಕಾರ್ ವೆಂಕಟಪ್ಪನವರ ಒಂದು ವಂಶಸ್ಥರಿಂದ ಈ ಒಂದು ಪದ್ಧತಿ ಅನ್ನೋದು ಹಿಂದಿನ ಕಾಲದಿಂದಲೂ ನಮ್ಮ ಒಂದು ಕುಟುಂಬದಲ್ಲಿ ಇದು ಪಾಲನೆಯಾಗಿ ಬಂದಿದೆ. ಆ ಒಂದು ಸಂಪ್ರದಾಯವನ್ನ ನಮ್ಮ NV Narayana ಸ್ವಾಮಿಯವರ ಮಕ್ಕಳಾದಂತಹ ವೆಂಕಟರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಶ್ರೀಧರ್, ಶ್ರೀನಾಥ್ ಮತ್ತು ಬಾಲಾಜಿ ಮತ್ತು ಅವರ ಧರ್ಮಪತ್ನಿಗಳು ಮತ್ತು ಅವರ ಮಕ್ಕಳೆಲ್ಲರೂ ಸಹ ಈ ಒಂದು ಪದ್ಧತಿಯನ್ನ ಅವರು ಸಹ ಈ ಪದ್ಧತಿಯನ್ನ ಪ್ರತಿ ವರ್ಷದಂತೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಪ್ರತಿ ಶ್ರಾವಣ ಮಾಸದಲ್ಲಿ ಮೂರನೇ ಶನಿವಾರ ಇಲ್ಲಿ ಪ್ರಸಾದವನ್ನ ಮಾಡಿ ಎಲ್ಲಾ ಭಕ್ತಾದಿಗಳಿಗೂ ಆ ಒಂದು ಪ್ರಸಾದವನ್ನ ವಿನಿಯೋಗ ಮಾಡಿ ಇಲ್ಲಿ ಒಂದು ಸಂಪ್ರದಾಯವನ್ನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೂ ಘಟ್ಟು ವೆಂಕಟರಮಣ ಸ್ವಾಮಿ ಎಲ್ಲಾ ಭಕ್ತಾದಿಗಳಿಗೂ ಹಾಗೂ ನಮ್ಮ ಕುಟುಂಬದವರಿಗೂ ಒಳ್ಳೆ ಆಶೀರ್ವಾದವನ್ನ ಕೊಡ್ಲಿ. ಈ ಒಂದು ಪದ್ಧತಿಯನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಆ ದೇವರು ನಮಗೆ ಒಳ್ಳೆ ಆರೋಗ್ಯವನ್ನು ಕೊಟ್ಟು ನಮಗೆ ಶಕ್ತಿಯನ್ನ ಕೊಡ್ಲಿ ಅಂತ ಆ ಒಂದು ವೆಂಕಟರಮಣ ಸ್ವಾಮಿಯಲ್ಲಿ ನಾನು ಬೇಡ್ಕೊಂತ ಇದ್ದೀನಿ.